ಈ ಕಡೆ ನೋಡಿ ಸರ್, ಹಾಗೆ ಸರ್.
ಸ್ವಲ್ಪ ನಿಮಿಷ ಸರಿ ನೀವು ಬಲಪ್ಪ.
ಸ್ವಲ್ಪ ಮಾರ ಏನ್ ಸಾಕು ಸರ್. ಸರಿ ಬರ್ರಿ, ಸರಿ ಅಣ್ಣ, ಸರಿ ಅಣ್ಣ, ಖಾಲಿ ಸರ್. ಸರ್, ಈ ಕಡೆ ನೋಡಿ ಸರ್.
ಸಾಂಬಾರು ಮಾಡೋದು, ಇದು ಅನ್ನ ಮಾಡೋದು.
ಇದು ಅನ್ನ
ಹಾಂ, ಕುಕ್ಕರ್ ರೀ ಅದು.
ಅದು ಬಳಕೆ ಆಗಿಲ್ಲ ರೀ ಸರ್.
ಇದು ಹಂಗೆ ಲಿವರ್ ಐತೆ.
ಇವು ಮೂರು ಕಂಟಿನ್ಯೂ ಬರ್ತಾವೆ ಇಲ್ಲೇ.
ಇಲ್ಲೇ ಇರುತ್ತೆ ಸರ್. ಏನು ಉಪಯೋಗಿಸ್ಬಾರ್ದು, ಇಲ್ಲೇ ಇರುತ್ತೆ.
ಇಲ್ಲ, ಬಂದಿಲ್ಲ. ಟೋಟಲ್ ಇದು ಒಂದೇನೆ ಮಾಡ್ತಾರಾ? ಡಿಸ್ಟಿಕ್ ಮಾಡ್ತದ್ರಿ. ಅದೇ ಎಷ್ಟದ ಒಂದು ಟೋಟಲ್? ಬರೀ ಐದು ಅದಾವ.
ಮತ್ತೆ ಸ್ವಲ್ಪ.
ಅವ ಐದು ನೀವೇ ಮಾಡ್ತೀರಿ. ಮೆನುದಲ್ಲಿ ಏನೇನಿದೆ ನಿಮ್ಮ ಇದ್ರ ಪ್ರಕಾರ? ಬರ್ರಿ. ಇವತ್ತೇನು ನಾವು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥದ್ದು. ಇಂದಿರಾ ಕ್ಯಾಂಟೀನ್ ಅಂದ್ರೆ ಇದು ಸರ್ಕಾರದ ಏನು ಒಂದು ಬಡವರಿಗಾಗಿ, ಸ್ಕೂಲ್ ವಿದ್ಯಾರ್ಥಿಗಳಿಗಾಗಿ ಒಂದು ಅನುಕೂಲ ಆಗಿದೆ ಅಂತ ನಾವು ಭಾವಿಸಿದ್ದೀವಿ. ರಾಜ್ಯದಲ್ಲಿ ಈಗಾಗಲೇ ಭಾಳಷ್ಟು ಇಂದಿರಾ ಕ್ಯಾಂಟೀನ್ ಪ್ರಾರಂಭವಾಗಬೇಕಾಗಿತ್ತು. ಕೆಲವೊಂದು ಕ್ಯಾಂಟೀನ್ಗಳು ಬಂದು ಬಿದ್ದಿದ್ದಾವೆ, ಕೆಲವೊಂದು ಕ್ಯಾಂಟೀನ್ಗಳು ಪ್ರಾರಂಭನಾಗಿದ್ದಾವೆ. ಆದರೆ ಈಗ ಹೊಸದಾದದ್ದು ನಮ್ಮದು ಉದ್ದೇಶ ಏನು, ಇದು ಎಲ್ಲ ಸಾರ್ವಜನಿಕರಿಗೆ ಏನು ಸರ್ವಿಸ್ ಇದೆ, ಇಲ್ಲಿ ಆಗ್ತಕ್ಕಂಥ ಅಡಿಗೆ ಒಳ್ಳೆ ಕ್ವಾಲಿಟಿ ಆಗಬೇಕು ಮತ್ತು ಸರಿಯಾಗಿ ಎಲ್ಲ ಸಾರ್ವಜನಿಕರಿಗೆ ಅದು ಒಳ್ಳೆ ಉಪಯೋಗ ಆಗ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅನ್ನಕ್ಕಂಥದ್ದನ್ನೇ ನಮ್ಮ ಸರ್ಕಾರಕ್ಕೆ ಮನವಿದೆ. ಸರ್ಕಾರ ಕೂಡ ಇಂದಿರಾ ಕ್ಯಾಂಟೀನ್ಗಳು ಬಂದ್ ಬಿದ್ದಂಥವೆಲ್ಲನೂ ಪ್ರಾರಂಭ ಮಾಡಬೇಕು. ಏನು ರಾಜ್ಯದಲ್ಲಿ ಕೆಲವೊಂದು ಇಂದಿರಾ ಕ್ಯಾಂಟೀನ್ಗಳು ಈಗಾಗಲೇ ಬಂದ್ ಬಿದ್ದಾವೆ, ಅವೆಲ್ಲನೂ ಪ್ರಾರಂಭ ಮಾಡಬೇಕು, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ನಮ್ಮ ಮನವಿಯನ್ನು ಮಾಡ್ಕೊಡ್ತೀವಿ.